ಮೂಡಿಗೆರೆ ಹ್ಯಾಂಡ್ ಪೊಸ್ಟ್ ಇರುವಂತ ಒಂದು ಹಳೆಯದಾದಂತ ಒಂದು ರೈಸ್ ಮಿಲ್ ಹತ್ರ ಇದೀವಿ. ಸೊ ರೈಸ್ ಮಿಲ್
ಹಾಕ್ತಾರೆ.
ಹಾ ಹಾ
ಇದಾದ್ಮೇಲೆ ಪ್ಯಾಡಿ ಕ್ಲೀನರ್ ಅಂತ ಇರುತ್ತೆ, ಪ್ಯಾಡಿ ಕ್ಲೀನರಿಗೆ ಹೋಗುತ್ತೆ.
ಅಂದ್ರೆ ಭತ್ತ ಇಲ್ಲಿ ಇಲ್ಲಿ ಹಾಕ್ತಾರೆ ಇಲ್ಲಿ.
ಹೌದು, ಇಲ್ಲಿ ಭತ್ತ ಹಾಕ್ತಾರೆ.
ಸೊ ಇಲ್ಲಿ ಭತ್ತ ಹಾಕ್ತಾರೆ, ರೈತರು ತಂದು ಭತ್ತ ಇಲ್ಲಿ ಹಾಕ್ಬಿಡ್ತಾರೆ.
ರೈತರು ತಂದಿರೋ ಭತ್ತನ ಇಲ್ಲಿಗೆ ಹಾಕಿದಾಗ ಇದನ್ನು ಫಸ್ಟ್ ಕ್ಲೀನಿಂಗ್ ಹೋಗುತ್ತೆ.
ಹಾ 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 ಹಾ
ಕ್ಲೀನಿಂಗ್ ಈ ಮಷೀನ್ ಏನಂದ್ರೆ ಪ್ಯಾಡಿ ಕ್ಲೀನರ್ ಅಂತ,
ಇಲ್ಲಿಂದಲೇ ಡಿವೈಡ್ ಆಗುತ್ತೆ.
ಇದರಿಂದ ಡಿವೈಡ್ ಆಗುತ್ತೆ.
ಇಲ್ಲೇ ಮಿಲ್ ಮಾಡಿಸ್ತೀನಿ. ಇಲ್ಲಿ ಲೋಕಲಲ್ಲಿ ಏನು ಬೆಳೀತಾರೆ ಭತ್ತ, ಅದೇ ಭತ್ತಗಳನ್ನ ಮಿಲ್ ಮಾಡಿಸಿ, ಭತ್ತ ತಗೊಂಡು ರೈತರಿಂದ ಅದನ್ನೇ ಮಿಲ್ ಮಾಡಿಸಿ.
Operating system.
ತಂದೆಯರಿದ್ದಾಗ ಐದು ಎಕರೆ ಗದ್ದೆ ಇದ್ವು. ಆದರೆ ನೀವು ಹೇಳಂಗೆ ಈಗಿನ ಪರಿಸ್ಥಿತಿಲಿ ಮತ್ತೆ ಕಾಡು ಪ್ರಾಣಿ ಕಾಟದಿಂದ ನಾವು ಒಂದು ಮೂರು ಎಕರೆ ಗದ್ದೆನ ಬಿಟ್ಬಿಟ್ಟು ತೋಟ ಮಾಡಿದ್ದೀವಿ.
ಈಗಿನ ಜನರೇಷನ್ ಮಕ್ಕಳನ್ನ ಆ ಮಿಲ್ಲನ್ನ ಒಂದು ಪರಿಚಯ ಮಾಡ್ಕೊಡಿ. ಪರಿಚಯ ಮಾಡ್ಕೊಂಡ್ರೆ ಭತ್ತ ಹೇಗೆ ಬರುತ್ತೆ, ಭತ್ತದಿಂದ ಅಕ್ಕಿ ಹೇಗೆ ಕನ್ವರ್ಟ್ ಆಗುತ್ತೆ, ಪಾಲಿಶ್ ಅಂದ್ರೇನು, ವಿತೌಟ್ ಪಾಲಿಶ್ ಅಂದ್ರೇನು. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮೂಡಿಗೆರೆ ಹ್ಯಾಂಡ್ ಪೊಸ್ಟ್ ಇರುವಂತಹ ಒಂದು ರೈಸ್ ಮಿಲ್ ಹತ್ರ ಇದೀವಿ. ಸೊ ರೈಸ್ ಮಿಲ್ ಅಂತಂದ್ರೆ ಭತ್ತದಿಂದ ಅಕ್ಕಿಯನ್ನ ಕನ್ವರ್ಟ್ ಮಾಡೋ ಮಿಷನ್ ಇದು. ಸೊ ಇವತ್ತು ಏನು ಅಂತಂದ್ರೆ ಎಲ್ಲ ಹಿಂದೆ ಎಲ್ಲೂ ಅಂಗಡಿಗಳಲ್ಲಿ ರೇಷನ್ ಅಂತ ಸಿಗ್ತಿರ್ಲಿಲ್ಲ. ಸೊ ಸೊಸೈಟಿಯಲ್ಲಿ ಅಕ್ಕಿ ಮಾತ್ರ ಸಿಗ್ತಾ ಇತ್ತು. ಆದ್ರೆ ಪ್ರತಿಯೊಬ್ಬರು ರೈತರು ಈ ಭಾಗದಲ್ಲಿ ಭತ್ತವನ್ನು ಜಾಸ್ತಿ ಬೆಳೀತಾ ಇದ್ರು, ಕಾಫಿ ಬೆಳೀತಾ ಇದ್ರು, ಹಾಗೆ ಭತ್ತವನ್ನು ಮಾತ್ರ ಜಾಸ್ತಿ ಬೆಳೀತಾ ಇದ್ರು. ಯಾಕಂದ್ರೆ ಮಲೆನಾಡಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ಆ ಭತ್ತ ಒಂದು ಸೂಕ್ತವಾದ ಬೆಳೆ ಅಂತ ಹೇಳಿ ಇಲ್ಲೆಲ್ಲ ಜನರು ರೈತರು ನಂಬಿದ್ರು. ಇವತ್ತು ಆ ಅಂದಿನ ಕಾಲದ ರೈಸು ಭತ್ತಗಳು ಹೇಗೆ ಬರ್ತಾ ಇತ್ತು, ಹೇಗೆ ಮಿಲ್ ಮಾಡ್ತಾ ಇದ್ರು. ಸೊ ಮಿಲ್ಲಲ್ಲಿ ಅಂದ್ರೆ ಆ ಗಂಟೆಗೆ ಇಷ್ಟು ಕೆಜಿ ಅಂತ ಮಾತ್ರ ಮಾಡ್ಬೋದಿತ್ತು, ಜಾಸ್ತಿ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಇದೆಲ್ಲ ಇವಾಗ ಲೇಟೆಸ್ಟ್ ಆಟೋಮೆಟಿಕ್ ಆಗಿದೆ. ಸೊ ಈಗಿನ ಮಕ್ಕಳಿಗೆ ಅಕ್ಕಿ ಎಲ್ಲಿ ಸಿಗುತ್ತೆ ಅಂದ್ರೆ ಅಂಗಡಿಲಿ ಸಿಗುತ್ತೆ ಅಂತ ಹೇಳ್ಬೋದು ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ಭತ್ತದಿಂದ ಹೇಗೆ ರೈಸ್ ಮಿಲ್ ರೈಸ್ ಕನ್ವರ್ಟ್ ಆಗುತ್ತೆ, ಸೊ ಯಾವ್ಯಾವ ರೀತಿಯ ರೈಸ್ ಅನ್ನ ಮಾಡ್ಬೋದು, ಸೊ ಪಾಲಿಶ್ ವಿತೌಟ್ ಪಾಲಿಶ್ ಹೇಳ್ತಾರೆ. ಸೊ ಇವೆಲ್ಲ ಹೇಗೆ ಮಾಡ್ತಾರೆ ಅಂತ ನಮ್ಮ ಜೊತೆ ಇವತ್ತು ಆ ಈ ಒಂದು ಮಿಲ್ಲಿನ ಆ ಮುಖ್ಯಸ್ಥರು ಇರ್ಬೋದು, ಜೊತೆಗೆ ಇಲ್ಲಿನ ಆಪರೇಟರ್ ಸಿಸ್ಟಮ್ ಇರ್ಬೋದು ಅಥವಾ ರೈಟರ್ ಇರ್ಬೋದು, ಕೆಲವು ಪ್ರತಿಯೊಬ್ಬರು ಈ ಒಂದು ರೈಸ್ ಬಗ್ಗೆ ಚಿಕ್ಕ ಮಾಹಿತಿಯನ್ನು ನಿಮ್ಗೆ ಕೊಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದು ಮಾತ್ರ ಅಲ್ಲ, ಪಕ್ಕದಲ್ಲಿರೋ ಬೈ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಬೆಲ್ ಐಕನ್ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದಾಗ ನೋಟಿಫಿಕೇಶನ್ ಬರುತ್ತೆ, ಮತ್ತೊಂದು ವಿಡಿಯೋ ಬರುತ್ತೆ. ಸೊ ನಿಮ್ಮ ಜೊತೆ ಇವತ್ತು ಆ ಪ್ರತಿ ಹಂತಗಳು ತೋರಿಸ್ತಾರೆ. ಯಾಕಂದ್ರೆ ಈ ವಿಡಿಯೋ ಏನಾಗುತ್ತೆ ಅಂದ್ರೆ ಒಂದು ಮಾಹಿತಿ ಆಧಾರದ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದೀವಿ. ಯಾಕಂದ್ರೆ ಮಕ್ಕಳಿಗೆ ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ರೈಸ್ ಮಿಲ್ಲಲ್ಲಿ ಏನೇನು ಕೆಲಸಗಳಾಗ್ತವೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಚಿಕ್ಕ ಮಾಹಿತಿಯನ್ನು ಕೊಡೋ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಬನ್ನಿ, ನಿಮ್ಗೆ ಅದ್ರ ಬಗ್ಗೆ ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ಈ ಮಿಲ್ಲಲ್ಲಿ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಇದ್ರ ಬಗ್ಗೆ ಆಪ್ರೇಟಿಂಗ್ ಮತ್ತು ಇದ್ರದ್ದು ಮಷಿನರಿ ಬಗ್ಗೆ ತಿಳಿಸ್ಕೊಡ್ತೀನಿ, ಯಾವ್ಯಾವ ಮಷಿನ್ ಏನು ಕೆಲಸ ಮಾಡುತ್ತೆ ಅಂತ. ಭತ್ತನ ಇಲ್ಲಿಗೆ ಹಾಕ್ತಾರೆ.
ಹಾ ಹಾ
ಇದಾದ್ಮೇಲೆ ಪ್ಯಾಡಿ ಕ್ಲೀನರ್ ಅಂತ ಇರುತ್ತೆ, ಪ್ಯಾಡಿ ಕ್ಲೀನರಿಗೆ ಹೋಗುತ್ತೆ.
ಅಂದ್ರೆ ಭತ್ತ ಇಲ್ಲಿ ಇಲ್ಲಿ ಹಾಕ್ತಾರೆ ಇಲ್ಲಿ.
ಹೌದು, ಇಲ್ಲಿ ಭತ್ತ ಹಾಕ್ತಾರೆ.
ಸೊ ಇಲ್ಲಿ ಭತ್ತ ಹಾಕ್ತಾರೆ, ರೈತರು ತಂದು ಭತ್ತ ಇಲ್ಲಿ ಹಾಕ್ಬಿಡ್ತಾರೆ.
ರೈತರು ತಂದಿರೋ ಭತ್ತನ ಇಲ್ಲಿಗೆ ಹಾಕಿದಾಗ ಇದನ್ನು ಫಸ್ಟ್ ಕ್ಲೀನಿಂಗಿಗೆ ಹೋಗುತ್ತೆ.
ಹಾ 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 ಹಾ
ಕ್ಲೀನಿಂಗ್ ಈ ಮಷಿನ್ ಏನಂದ್ರೆ ಪ್ಯಾಡಿ ಕ್ಲೀನರ್ ಅಂತ,
ಇದೇನು ಜಾಡಿ ಕ್ಲೀನರ್ ಅಂತ, ಜಾಡಿ ಮಾಡುತ್ತೆ, ಜಾಡಿ ಕ್ಲೀನರ್ ಅಂತ.
ಪ್ಯಾಡಿ ಪ್ಯಾಡಿ ಕ್ಲೀನರ್ ಅಂತ.
ಓಕೆ ಓಕೆ
ಹಾ, ಪ್ಯಾಡಿ ಕ್ಲೀನರ್ ಅಂತ. ಇದರಲ್ಲಿ ಕಲ್ಲು ಮಣ್ಣು ಕಸ ಎಲ್ಲ ಡಿವೈಡ್ ಆಗಿ ಕ್ಲೀನ್ ಆಗಿರೋ ಭತ್ತ ಅಲ್ಲಿಗೆ ಹೋಗುತ್ತೆ.
ಹಾ ಹಾ ಅಲ್ಲಿಗೆ ಹೋಗುತ್ತೆ. ಅಂದ್ರೆ ಇದು ಮಾಡೋದು
ಹೌದು, ಮೂರ್ ತರ ಕಸ ಬರುತ್ತೆ.
ಮೂರು ತರ.
ಒಂದು ಕಲ್ಲು ಮಣ್ಣು, ಇನ್ನೊಂದು ವೇಸ್ಟ್ ಭತ್ತ, ಇನ್ನೊಂದು ದಪ್ಪ ಕಸ, ಲೈಟ್ ವೇಟ್ ಕಸ.
ಹಾ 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 ಸೊ ಎಲ್ಲ ಎಲ್ಲ ಈ ಸ್ಟಾರ್ಟಿಂಗ್ ಸ್ಟೆಪ್ ಅಲ್ಲೇ ಎಲ್ಲ ಇದಾಗ್ಬಿಡುತ್ತೆ.
ಹೌದು, ಮಣ್ಣು ಇಲ್ಲಿ ಔಟ್ ಸೈಡ್ ಆಗುತ್ತೆ, ಇಲ್ಲಿ ಬರುತ್ತೆ.
ಬಟ್ ಮಣ್ಣೆಲ್ಲ ಕೆಳಗಡೆ ಇಲ್ಲಿ ಬಿದ್ಬಿಡುತ್ತಾ, ಇಲ್ಲಿ ಬರುತ್ತೆ. ಓಕೆ ಓಕೆ
ಕ್ಲೀನ್ ಆಗಿರೋ ಭತ್ತನ ಇಲ್ಲಿ ಬರುತ್ತೆ.
ಹಾ ಓಕೆ ಸರ್.
ಎರಡು ಸ್ಕ್ರೀನ್ ಇರುತ್ತೆ. ಈ ಸ್ಕ್ರೀನ್ ಮುಖಾಂತರ ಕ್ಲೀನ್ ಆಗಿರೋ ಭತ್ತನ ಇಲ್ಲಿಗೆ ಔಟರ್ನ್ ಆಗುತ್ತೆ.
ಅಂದ್ರೆ ಇಲ್ಲಿ ಇಲ್ಲೆಲ್ಲ ಜರಡಿ ಆಗ್ಬಿಟ್ಟು ಇಲ್ಲಿಂದ ಕೆಳಗಡೆ ಹೋಗುತ್ತೆ.
ಹೌದು
ಒಳ್ಳೆ ಭತ್ತ, ಒಟ್ಟು ಭತ್ತ ಎಲ್ಲ ಆಚೆ ಹೋಗ್ಬಿಟ್ಟು ಒಳ್ಳೆ ಭತ್ತ ಇಲ್ಲಿ ಬರುತ್ತೆ.
ಹೌದು.
ಸೊ ಇಲ್ಲಿ ಬಂದು ಇಲ್ಲಿ ಕೆಳಗಡೆ ಬರುತ್ತೆ ಸರ್.
ಹಾ, ಇಲ್ಲಿಂದ ಎಲಿವೇಟರ್ ಮುಖಾಂತರ
ಹಾ ಹಾ
ರಬ್ಬರ್ ಸೆಲ್ಲರಿಗೆ ಬರುತ್ತೆ.
ಅಂದ್ರೆ ಒಳಗೆ ಅಡಿಗಡೆಯಿಂದ ಹೋಗುತ್ತಾ?
ಹೌದು, ಈ ಎಲಿವೇಟರ್ಗೆ ಬರುತ್ತೆ.
ಓಕೆ. ಹಾ, ಇಲ್ಲಿ ಈ ಮಿಷನ್ಗೆ ಬಂದ್ಬಿಡುತ್ತಾ?
ಹಾ, ಈ ಮಿಷಿನಿಗೆ ಬರುತ್ತೆ. ಈ ಮಿಷಿನ್ ಅಲ್ಲಿ ಮೇಲ್ಗಡೆ ಸಿಪ್ಪೆನ ಸುಲಿದು ಮತ್ತೆ ಪಾಲಿಶರ್ಗೆ ಹೋಗುತ್ತೆ.
ಓಕೆ. ಅಂದ್ರೆ ಕ್ಲೀನ್ ಆಗಿರೋ ಭತ್ತ ಇಲ್ಲಿ ಬಂದು ಇಲ್ಲಿ ಸಿಪ್ಪೆ ಸುಲಿಬೇಕು, ಸುಲಿಯುತ್ತೆ ಇಲ್ಲಿ.
ಸಿಪ್ಪೆ ಸುಲಿಯೋದು ಇದು.
ಹಾ ಹಾ
ಸಿಪ್ಪೆ ಸುಲಿದು ಈ ಮಷೀನ್ ಪ್ಯಾಡಿ ಸಪರೇಟರ್ ಅಂತ.
ಓಕೆ
ಇದರಲ್ಲಿ ಕೆಲವು ಭತ್ತ ಮತ್ತು ಅಕ್ಕಿನ ಡಿವೈಡ್ ಮಾಡುತ್ತೆ ಇದು.
ಓಕೆ. ಇಲ್ಲಿ ಅದ್ರಲ್ಲೂ ಭತ್ತ ಸಿಪ್ಪೆ ಸುಲಿ ಇಲ್ಲದೆ ಇದ್ದು ಮತ್ತೆ ಇಲ್ಲಿ ಸಿಪ್ಪೆ ಸುಲಿಯುತ್ತೆ.
ಯಾಕಂದ್ರೆ ಒಂದೇ ಸಲ ಕ್ಲಿಯರ್ ಆಗಿರಲ್ಲ.
ಓಕೆ
ಹಾಗೆ ಇದು ಭತ್ತ ಅಕ್ಕಿ ಡಿವೈಡ್ ಮಾಡಿ ಅಕ್ಕಿ ಒಂದ್ ಸೈಡ್ ಹೋಗುತ್ತೆ, ಭತ್ತ ಮತ್ತೆ return paddy cleaner rubber ಸೆಲ್ಲರಿಗೆ ಹೋಗುತ್ತೆ.
okay ಹಾ ಹಾ ಹಾ
ಆ ರಬ್ಬರ್ ಸೆಲ್ಲರ್ ಇಂದ ಕ್ಲೀನ್ ಮಾಡಿ ಮೇಲ್ಗಡೆ ಸಿಪ್ಪೆನ ಸುಲಿದು ಫಸ್ಟ್ ಪಾಲಿಶರ್ಗೆ ಹೋಗುತ್ತೆ.
ಹಾ ಹಾ
ಆ ಪಾಲಿಶರ್ ಅಲ್ಲಿ ನಿಮಗೆ ಬೇಕಾದಂತ ಪಾಲಿಶ್ ಅಕ್ಕಿನ ಔಟರ್ನ್ ಮಾಡುತ್ತೆ.
ಓಕೆ ಓಕೆ ಇದು ಇದು ಇದರಲ್ಲಿ ಇದು.
ಎರಡು ತರ ಇರುತ್ತೆ. ಹೌದು,
ಓಕೆ, ಅಡಿಗಡೆನೂ ಮಿಷನ್ ಇದೆ ಸರ್ ಇದು?
ಔಟ್ಲೆಟ್ ಇದಕ್ಕೆ ಬರುತ್ತೆ.
ಔಟ್ ಲೈಟಿಂಗ್ ಬಿಟ್ಟಿದ್ದಾರೆ. ಹಾ ಹಾ
ಹಾ, ಈ ಎಲಿವೇಟರ್ ಇಂದ ಆ ಮಷೀನಿಗೆ ಹೋಗುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ವೈಟ್ನರ್ ಮತ್ತೆ ಪಾಲಿಶರ್ ಅಂತ
ಯಾವ್ದ್ರಲ್ಲಿ?
ಇದು
ಅಂದ್ರೆ ನೀವು ಎಷ್ಟು ಬೇಕು ಅಷ್ಟು ಪಾಲಿಶ್ ಕೊಡ್ತೀರಾ?
ಲೈಟ್ ಆಗಿ ನಿಮಗೆ ಯಾವ ತರ ಇಷ್ಟನೋ ಆ ತರ. ಕೆಲವರು ವಿತೌಟ್ ಪಾಲಿಶ್ ಮಾಡ್ತಾರೆ, ಕೆಲವರು ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿರೋದ್ನ ಅಲ್ಲಿ ಇದು ಪಾಲಿಶ್ ಆಗಿ ಬರ್ತಿರೋದು.
ಓಕೆ, ಇದು ಪಾಲಿಶ್ ಆಗಿ ಬರ್ತಾ ಇರೋದಾ?
ಹೌದು, ಮೀಡಿಯಂ ಪಾಲಿಶ್ ಇದು.
ಓಕೆ ಓಕೆ ಹಾ ಹಾ ಅದೇ ಎಷ್ಟು ಬೇಕು ಅಷ್ಟು ಪಾಲಿಶ್ ಕೊಡ್ತೀರಾ?
ಎಷ್ಟು ಬೇಕಾದಷ್ಟು ಪಾಲಿಶ್ ಆಗುತ್ತೆ. ಅಲ್ಲಿ ಪಾಲಿಶ್ ಆಗಿರೋದನ್ನ ಈ ಸ್ಕ್ರೀನ್ ಮುಖಾಂತರ
ಮತ್ತೆ ಜಲ್ದಿ ಮಾಡ್ತೀರಾ?
ಹೌದು.
ಓಕೆ, ಇಲ್ಲಿ ಏನಾಗುತ್ತೆ ಸರ್ ಇಲ್ಲಿ?
ಇದು ಜರಡಿಯಾಗಿ ಅಕ್ಕಿ ಇಲ್ಲಿ ಬರುತ್ತೆ. ಇದೇ ಮಷೀನಿಂದ ತೌಡು ಡಿವೈಡ್ ಆಗಿ ಅಲ್ಲಿಗೆ ಹೋಗುತ್ತೆ.
ಹೌದು, ಇಲ್ಲಿಂದ ಡಿವೈಡ್ ಆಗುತ್ತೆ ತವರು.
ಹೌದು, ಇದರಿಂದ ಡಿವೈಡ್ ಆಗುತ್ತೆ.
ಓಕೆ,
ಇದರಲ್ಲಿ ಏನಾಗುತ್ತೆ ಅಂದ್ರೆ ಅಕ್ಕಿ ನುಚ್ಚು ಇದರಲ್ಲಿ ಡಿವೈಡ್ ಆಗುತ್ತೆ.
ಇದರಲ್ಲಿ
ಹಾ, ಓಕೆ,
ಇಲ್ಲ, ಹಾ, ಈ ತರ. ಓಕೆ ಓಕೆ ಓಕೆ,
ಇಲ್ಲಿ ಅಕ್ಕಿ ಬರುತ್ತೆ, ಅಲ್ಲಿ ಆ ಸೈಡ್ ನುಚ್ಚು ಬರುತ್ತೆ.
ಹಾ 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 ಇದು ಫೈನ್ ಅಕ್ಕಿ.
ಇದು ಫೈನ್ ಅಕ್ಕಿ. ಹಾ,
ಅದು ಇಷ್ಟು ಪಾಲಿಶ್ ಏನು ಕೊಡ್ಬೋದಾ ಹೀಗೆ?
ಅವರು ಕೆಲವರು ಯಾವ ತರ ಹೇಳ್ತಾರೆ ಆ ತರ ಮಾಡ್ಕೊಡ್ತೀವಿ.
ಅದೇ ಪಾಲಿಶ್ ಜಾಸ್ತಿ ಕೊಟ್ಟಂಗೆ ನುಚ್ಚಾಗುತ್ತೆ,
ಹೌದು, ನುಚ್ಚು ಆಗುತ್ತೆ, ಫುಲ್ ವೈಟ್ ಆಗುತ್ತೆ.
ವೈಟ್ ಆಗುತ್ತೆ.
ಕೆಲವರು ಫುಲ್ ವೈಟ್ ತಿನ್ನಲ್ಲ, ಹಂಗಾಗಿ ಅವ್ರವ್ರ ಇಷ್ಟಾನುಸಾರ ಪಾಲಿಶ್ ಮಾಡ್ಕೊಡ್ತೀವಿ.
ಹಾ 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 ಹೇಗೆ ಜಾಸ್ತಿ ಜನ ಪಾಲಿಶ್ ಕೇಳ್ತಾರೆ ಅಥವಾ ವಿತೌಟ್ ಪಾಲಿಶ್ ಕೇಳ್ತಾರ?
ಇತ್ತೀಚಿನ ಇದರಲ್ಲಿ ಪಾಲಿಶ್ ಕಮ್ಮಿ ತಿನ್ನೋರೇ ಜಾಸ್ತಿ, ಪಾಲಿಶ್ ಮಾಡೋದು ಕಮ್ಮಿ.
ಜಾಸ್ತಿ ಇದಾರೆ. ಸೊ ಆರೋಗ್ಯ ದೃಷ್ಟಿಯಿಂದ.
ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು, ಶುಗರ್ ಇದರಿಂದ ಒಳ್ಳೇದು.
ಓಕೆ,
ಇದರಲ್ಲಿ ನುಚ್ಚು ಬರುತ್ತೆ.
ಅದೇ ನೇರವಾಗಿ ಇದು ಫೈನಲ್, ಇದು ಈ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ.
ಹೌದು ಹೌದು,
ಇದು ಮೂಟೆಗೆ ಹೋಗುತ್ತಾ? ಓಕೆ ಓಕೆ, ಇದು ಮೂಟೆಗೆ ಹೋಗುತ್ತೆ. ಓಕೆ, ಹಾ, ನಂತರ ಏನಾಗುತ್ತೆ ಸರ್ ಅದು?
ಇದು ನುಚ್ಚು, ಅದರಿಂದ ಡಿವೈಡ್ ಆಗಿದ್ದು ನುಚ್ಚು ಬೇರೆ ಬರುತ್ತೆ.
ಓಕೆ, ಅಂದ್ರೆ ನುಚ್ಚು ಸಣ್ಣ ಅಕ್ಕಿ.
ಹೌದು, ಅಕ್ಕಿದೆ ಪಾಟ್ ಅದು.
ಓಕೆ ಓಕೆ,
ಆಮೇಲೆ ಇದು ತೌಡ್ ಅಂತ.
ಹಾ, ಅದು ಏನ್ ಸಿಪ್ಪೆ ಇರುತ್ತಲ್ಲ ಅದು
ಅಲ್ಲ ಅಲ್ಲ, ಅಕ್ಕಿದು ಏನ್ ಪಾಲಿಶ್ ಆಗುತ್ತೆ ಅದು.
ಅದು ಮಾತ್ರ ಇದು.
ಹೌದು, ಸಿಪ್ಪೆ ಔಟನ್ ಹೊರಗಡೆ ಹೋಗುತ್ತೆ, ಫಸ್ಟಿಗೆ ಹೋಗುತ್ತೆ, ಇಲ್ಲಿ ಬರಲ್ಲ.
ಓಕೆ, ಇಲ್ಲಿ ಬರಲ್ಲ. ಹಾ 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 ಹಾ, ಇದು ಫೈನಲ್ ಸ್ಟೆಪ್ ಇದು
ಇದು ತೌಡು ಫೈನಲ್ ಸ್ಟೆಪ್. ಇದು ದನಕ್ಕೆಲ್ಲ ಯೂಸ್ ಮಾಡ್ತಾರೆ, ದನಕ್ಕೆ.
ಮಾಡ್ತಾರೆ. ಅಂದ್ರೆ ಇದು ಅಕ್ಕಿಯ ಪಾಲಿ ಪಾಲಿಶ್ ತೆಗೆದಾಗ ಬರುವಂತ ಪೌಡರ್ ಇದು.
ಹೌದು,
ಓಕೆ ಓಕೆ, ಹಾ ಹಾ ಏನ್ ಕೆಪಾಸಿಟಿ ಸರ್, ಗಂಟೆಗೆ ಎಷ್ಟಾಗತ್ತೆ ಇದು?
ಗಂಟೆಗೆ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಆಗುತ್ತೆ.
ಹಾ ಹಾ,
ಒಂದೇ ಲಾಟ್ ಇದ್ರೆ ಜಾಸ್ತಿ ಆಗುತ್ತೆ, ಬಟ್ ಇದು ರೈತರ ಮಿಲ್ ಆಗಿದ್ರಿಂದ ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಅಲ್ಲಿಂಗ್ ಆಗುತ್ತೆ.
ರೈತರ ಸಂಖ್ಯೆ ಕಮ್ಮಿ ಇದೆ ಇವಾಗ,
ರೈತ ಸಂಖ್ಯೆನೂ ಕಮ್ಮಿ ಆಗಿದೆ, ಗದ್ದೆ ಮಾಡೋದು ಕಮ್ಮಿ ಆಗಿದೆ. ಇನ್ನೂ ಒಂದು ನಾಲ್ಕಾರು ವರ್ಷಗಳಲ್ಲಿ ಇದು ಇಲ್ಲದೆ ಇದು ಇರಬಹುದು, ಅವನತಿಗೆ ಹತ್ರದಲ್ಲಿದೆ ಹೆಚ್ಚು ಕಮ್ಮಿ.
ಎಲ್ಲೆಲ್ಲ ಆಗ್ಬೋದು.
ಇದು ಆಪರೇಟಿಂಗ್ ಸಿಸ್ಟಮು.
ಓಕೆ,
ಫಸ್ಟಿಗೆ ಅಲ್ಲಿ ಏನ್ ನಾವು ಪಿಟ್ಟಿಗೆ ಭತ್ತ ಹಾಕಿರ್ತೀವಲ್ಲ, ಫಸ್ಟಿಗೆ ವೆಲ್ವೇಟರ್ ರನ್ ಆಗುತ್ತೆ, ಅದಾದ್ಮೇಲೆ ಪ್ಯಾಡಿ ಕ್ಲೀನರ್ ರನ್ ಆಗುತ್ತೆ, ಅದಾದ್ಮೇಲೆ ಪಾಲಿಸ್ ವೆಲ್ವೇಟ್ರಿಗೆ ಬರುತ್ತೆ, ಮತ್ತೆ ಪಾಲಿಸರಿಗೆ ಬರುತ್ತೆ, ಸೆಕೆಂಡ್ ಪಾಲಿಸರಿಗೆ ಹೋಗುತ್ತೆ, ಅಕ್ಕಿ ಔಟನ್ ಆಗುತ್ತೆ.
ಅದೇ ಪ್ರತಿಯೊಂದು ಆಟೋಮೆಟಿಕ್ ಇರುತ್ತೆ.
ಎಲ್ಲ ಇಲ್ಲೇನೆ ಆಟೋಮೆಟಿಕ್.
ಅಂದ್ರೆ ಈ ಬಟನ್ ಒತ್ತೋದ್ರ ಮುಖಾಂತರ ಆಪರೇಟ್ ಮಾಡ್ತೀರಾ ಸರ್?
ಹೌದು ಹೌದು,
ಏನು ಹೆಸರು ಹಾಕಿಲ್ಲ, ಹೆಂಗ್ ಗೊತ್ತಾಗುತ್ತೆ ಸರ್ ಇದು?
ನಂಬರಲ್ಲೇ ಗೊತ್ತಾಗುತ್ತೆ ನಮಗೆ.
ನಂಬರ್ ಹಾಕಿರ್ತೀರಾ?
ಇವ್ರಿವ್ರು ಪ್ರಾಕ್ಟೀಸ್ ಇವ್ರ ಇದಕ್ಕೆ ಆ ನಂಬರಲ್ಲೇ ಗೊತ್ತಾಗುತ್ತೆ.
ಓಕೆ ಓಕೆ, ಏನ್ ಮಾಡೆಲ್ ಸರ್ ಇದು? ಯಾವ ಎಷ್ಟನೇ ಎಷ್ಟು ಮಾಡೆಲ್ ಇದು?
ಇದು ಆಕ್ಚುಲಿ ಟೂ ತೌಸಂಡ್ ಮಾಡಲು.
ಹೊಸ ಮಾಡಲ್.
ಇದಾದ್ಮೇಲೆ ಎರಡು ಮಷೀನು ಈಗ ಹಾ ಟೂ ತೌಸಂಡ್ ಟ್ವೆಂಟಿ ಫೋರ್ದು.
ಓಕೆ ಓಕೆ ಓಕೆ, ಹಾ ಹಾ ಅಂದ್ರೆ ಮಾಡೆಲ್ ಅಂದ್ರೆ ಹಳೆ ಮಿಷನ್ ಈ ಮೊದ್ಲಿತ್ತ ಸರ್ ಇಲ್ಲಿ?
ಹೌದು, ಮೊದಲು ಎರಡ್ ಸಾವಿರ ಟೈಮಲ್ಲಿ ಆ ಟೈಮಲ್ಲಿ ಮಾಡಿಫೈ ಏನಿತ್ತು ಆ ಮಷಿನ್ಗಳಿತ್ತು.
ಹಾ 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 ಹಾ,
ಈಗ ಏನಾಗಿದೆ, ಇಂಪ್ರೂವ್ ಆದಂಗೆ ಹೊಸ ಮಿಷಿನ್ ಎರಡು ಇಂಪ್ರೂವ್ ಆಗಿದೆ, ಅದನ್ನು ಇನ್ಸ್ಟಾಲ್ ಮಾಡಿರೋದು.
ಅದು ಗಂಟೆಗೆ ಎಷ್ಟು ಕೆಜಿ ಮಿಲ್ ಮಾಡ್ಬೋದು ನಿಮ್ಮಲ್ಲಿ?
ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಮಾಡ್ಬೋದು.
ಇಪ್ಪತ್ತು ಕ್ವಿಂಟಲ್ ಮಾಡ್ಬೋದು. ಅದು ಈಗ ಹದಿನೈದು ಹದಿನೈದು ಅಷ್ಟು ಬರ್ತಾ ಇಲ್ಲ, ಭತ್ತ ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಹಂಗಾಗಿ ಹತ್ತರಿಂದ ಹನ್ನೆರಡಕ್ಕೆ ಇದಾಗುತ್ತೆ.
ಹಾ ಹಾ. ಸೊ ವಾರದಲ್ಲಿ ಎಷ್ಟು ದಿನ ಓಪನ್ ಆಗಿರುತ್ತೆ ನಿಮ್ದು ಸರ್?
ವಾರದಲ್ಲಿ ಆರು ದಿನ ಓಪನ್ ಇರುತ್ತೆ. ಸೊ ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಆರೂವರೆ ತನಕ.
ಟೈಮಿಂಗ್ಸ್ ಎಲ್ಲ ಸರ್? ಓಕೆ ಓಕೆ,
ಮಧ್ಯಾಹ್ನ ಒನ್ ಅವರ್ ಊಟಕ್ಕೆ ಟೈಮ್ ಇರುತ್ತೆ.
ಟೈಮ್ ಇರುತ್ತೆ. ಅದು ಸಂಪೂರ್ಣ ಬಂದ್ ಮಾಡ್ತೀರಾ?
ಹಾ ಹೌದು.
Okay okay.
ನಮಸ್ತೆ, ನನ್ನ ಹೆಸರು ಯತೀಶ್ ಅಂತ. ನನ್ನ ಊರು ಬಂದುಬಿಟ್ಟು ಇಲ್ಲಿಂದ ಒಂದು ಒಂಬತ್ತು ಕಿಲೋಮೀಟ್ರು ದಾರದಹಳ್ಳಿ ಅಂತ. ಅಲ್ಲಿಂದ ನಾನು ಇಲ್ಲೇ ಹ್ಯಾಂಡ್ ಪೋಸ್ಟಲ್ಲಿ ಭತ್ತ ವ್ಯಾಪಾರ ಮಾಡ್ಕೊಂಡಿದ್ದೀನಿ. ಸುಮಾರು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀನಿ. ಇಲ್ಲೇ ಮಿಲ್ ಮಾಡಿಸ್ತೀನಿ. ಇಲ್ಲಿ ಲೋಕಲಲ್ಲಿ ಏನು ಬೆಳೀತಾರೆ ಭತ್ತ, ಅದೇ ಭತ್ತಗಳನ್ನ ಮಿಲ್ ಮಾಡಿಸಿ ಭತ್ತ ತಗೊಂಡು ರೈತರಿಂದ ಅದನ್ನೇ ಮಿಲ್ ಮಾಡಿಸಿ ಇಲ್ಲೇ ಇದು ಮಾಡ್ತೀವಿ. ಜೊತೆಗೆ ಇಲ್ಲಿಂದ ಕುಸ್ಲಕ್ಕಿ ಭತ್ತನೂ ಬೆಳೀತಾರೆ, ಅದೆಲ್ಲ ಮಂಗಳೂರು ಕಡೆ ಹೋಗುತ್ತೆ. ಸಣ್ಣಕ್ಕಿ, ಇಂಟಾನು, ರಾಜಮುಡಿ ಈ ಥರದ್ದು, I E T, ರತ್ನಚೌಡಿ ಈ ಥರ ಭತ್ತಗಳು ಇಲ್ಲೇ ನಾವು ಮಿಲ್ ಮಾಡಿಸಿ ಮಾರಾಟ ಮಾಡ್ತೀವಿ. ಇತ್ತೀಚೆಗೆ ಭತ್ತ ಬೆಳೆಯೋರೇ ಕಡಿಮೆ ಆಗಿದ್ದಾರೆ. ಭತ್ತ ತುಂಬ ಕಡಿಮೆ ಆಗೋಗಿದೆ. ಎಲ್ಲ ಗದ್ದೆಗಳೆಲ್ಲ ಖಾಲಿ ಖಾಲಿ ಉಳ್ಕೊಂಡಿದ್ದಾವೆ. ಕಾರಣ ಏನು ಅಂದರೆ ಲೇಬರ್ ಲೇಬರ್ ಕೊರತೆ, ಕೆಲಸಗಾರರ ಕೊರತೆ ತುಂಬ ಇದೆ. ಜೊತೆಗೆ ಭತ್ತಕ್ಕೆ ಸಿಗಬೇಕಾದಂಥ ಒಳ್ಳೆ ಇದರಿಂದ ಭತ್ತ ಬೆಳೆಯೋರು ಭಾರಿ ಕಡಿಮೆ ಆಗಿದ್ದಾರೆ. ಜೊತೆಗೆ ಹೊರಗಡೆಯಿಂದ ಬರೋ ಅಕ್ಕಿ, ಹಾಗಾಗಿ ಇಲ್ಲಿ ಭತ್ತ ಬೆಳೆಯೋರು ತುಂಬ ಕಡಿಮೆ ಆಗಿದ್ದಾರೆ. ಜೊತೆಗೆ ಇತ್ತೀಚೆಗೆಲ್ಲ ಕಾಫಿ, ಮೆಣಸು, ಅಡಿಕೆ ಇದ್ರ ಕಡೆ ಜಾಸ್ತಿ ಜನ ಒಲವು ತೋರಿಸೋದ್ರಿಂದ ಗದ್ದೆ ಭತ್ತ ಬೆಳೆಯುವಂಥವ್ರು ತೀರಾ ಕಡಿಮೆ ಆಗಿದೆ.
ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ರೈತರು ಒಂದು ನಾಲ್ಕೈದು ಮೂಟೆ ಭತ್ತ ತೊಗೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಮೊದಲೆಲ್ಲ ಟ್ಯಾಕ್ಟ್ರಿ ಫುಲ್ಲು, ಎತ್ತಿನ ಗಾಡಿ ಫುಲ್ ತರ್ತಾ ಇದ್ರು. ಒಂದು ಮೂರ್ನಾಲ್ಕು ಮೂಟೆ ತಂದಿದ್ದಾರೆ. ನಮ್ಮ ಜೊತೆ ಇದೇ ಸುತ್ತಮುತ್ತ ಊರಿನೊಬ್ರು ರೈತರು ಬಂದಿದ್ದಾರೆ ಭತ್ತ ತಗೊಂಡು. ಸರ್ ಹೇಳಿ ಸರ್.
ನಮಸ್ತೆ ಸರ್, ನಮ್ಮದು ಸಂಜೀವ್ ಪ್ರಸಾದ್ ಅಂತ, ಹಳೆಕೆರೆ ಗ್ರಾಮ.
ನಮಸ್ಕಾರ, ಹೇಳಿ.
ನಾವು ಹಿಂದಿಂದನೂ ಭತ್ತದ ಕೃಷಿ ಮಾಡ್ಕೊಂಡು ಬಂದಿದ್ದು. ನಮ್ಮ ತಂದೆಯವರು ಮಾಡ್ತಾ ಇದ್ರು. ನಂತರ ನಾವು ಕಾಲೇಜ್ ಬಿಟ್ಟ ಮೇಲೆ ಅವರು ಮರಣ ನಂತರ ನಾವು ಸಹ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ವಿ. ಇವತ್ತು ಸಹ ಎರಡು ಎಕರೆ ಗದ್ದೆ ನಡ್ತಾ ಇದ್ವು. ತಂದೆಯರಿದ್ದಾಗ ಐದು ಎಕರೆ ಗದ್ದೆ ಇದ್ವು. ಆದರೆ ನೀವು ಹೇಳಂಗೆ ಈಗಿನ ಪರಿಸ್ಥಿತಿಲಿ ಮತ್ತೆ ಕಾಡು ಪ್ರಾಣಿ ಕಾಟದಿಂದ ನಾವು ಒಂದು ಮೂರು ಎಕರೆ ಗದ್ದೆನ ಬಿಟ್ಬಿಟ್ಟು ತೋಟ ಮಾಡಿದ್ದೀವಿ. ಇನ್ನು ಎರಡು ಎಕರೆ ಗದ್ದೆಯಲ್ಲಿ ನಾವು ಭತ್ತನ ಬೆಳೀತಾ ಇದ್ದೀವಿ. ಆದರೆ ಈಗಿನ ಹವಾಮಾನ ವೈಪರೀತ್ಯ ಆ ಥರ ಕ ಇದರಲ್ಲಿ ಕೆಮಿಕಲ್ಲು ಇದರಿಂದ ಸ್ವಲ್ಪ ಇಳುವರಿ ಕುಂಠಿತ ಆಗಿದೆ. ವಿಪರೀತ ಮಳೆ ಬರೋದು, ಬರ, ಈ ರೀತಿಯಾಗಿ ಭತ್ತದ ಇಳುವರಿ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಗದ್ದೆಲಿ ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡಿದರೆ ಇಳುವರಿ ತೆಗಿಬೋದು. ಆದರೆ ಈಗಿನಂಥ ಬೆಲೆ ಇರೋದು ನಿಜವಾಗ್ಲೂ ಅದು ಯಾವುದೇ ರೀತಿಯ ಈಗಿನ ಸಂಬಳ ಅಥವಾ ಇದಕ್ಕೆ ಭತ್ತದ ಗೀಡ್ತಾ ಇಲ್ಲ. ಹಾಗಾಗಿ ಇನ್ನೂ ಇದಕ್ಕೆ ಏನಾರು ಸರ್ಕಾರ ಆಗಲಿ ಯಾವ್ದಾದ್ರು ಮುಂದಿನ ದಿನಗಳಲ್ಲಿ ಒಂದು ಬೆಂಬಲ ಬೆಲೆ ಕೊಟ್ಟರೆ ಈ ಭತ್ತ ಕೃಷಿ ಇನ್ನೂ ಉತ್ತೇಜನವಾಗಿ ಇನ್ನೂ ರೈತರು ಬೆಳೆ ಹೆಚ್ಚೆಚ್ಚು ಬೆಳೆಯುವಂಥ ಅವಕಾಶ ಆಗ್ತಿದೆ. ಹಿಂದೆ ನೀವು ಹೇಳಂಗೆ ನಾವು ಟಿಲ್ಲರು ಅಥವಾ ಎತ್ತಿನ ಗಾಡಿ ಹಿಂಗೆ ನಮ್ಮ ತಂದೆಯವ್ರ ಕಾಲದಲ್ಲಿ ಅವ್ರ ಜೊತೆ ನಾವು ಬರ್ತಾ ಇದ್ವಿ. ಚಿಕ್ಕ ಮಕ್ಕಳಾಗ್ತಿದ್ದಾಗ ಹಾಕೊಂಡು ಒಂದು ನಾಲ್ಕೈದು ಮೂಟೆ ತಂದ್ಬಿಟ್ಟು ಒಂದು ಕ್ವಿಂಟಲ್ ಭತ್ತ ಮಾಡಿಸ್ಕೊಬಿಟ್ಟು ಒಂದು ಕ್ವಿಂಟಲ್ಲು ಇಲ್ಲೇ ಮಾರ್ಬಿಟ್ಟು ಅದರಲ್ಲೇ ಸಂಸಾರ ಸಾಗಿಸ್ತಾ ಇದ್ವು. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ಭತ್ತನ ದಾಸ್ತಾನು ಇಡೋಕ್ಕಾಗ್ಲಿ ಮನೇಲಿ ಯಾವುದೇ ರೀತಿಯ ಸೌಲಭ್ಯಗಳಿಲ್ದಂಗಾಗಿದೆ. ಹಿಂದೆ ಎಲ್ಲ ಆ, ಅದೊಂದು ಮರದ ಒಡ್ಡಿ ಆ, ಮತ್ತೆ ಕಡಿಕೆ ಅಂತೆಲ್ಲ ಮಾಡೋರು ಹಿಂದೆ, ಆ ಥರದ್ದೆಲ್ಲ ಇತ್ತು ಸೌಲಭ್ಯಗಳು. ಈಗ ಈಗಿನ ಜನರೇಷನ್ ಏನಂದ್ರೆ ಮನೇನ ದೊಡ್ಡದಾಗಿ ಕಟ್ಕೊಂತಾರೆ ಬಿಟ್ರೆ ದಾಸ್ತಾನು ಮಾಡೋಕ್ಕಾಗ್ಲಿ ಅಂಥವನ್ನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿಲ್ಲ. ಈಗ ನೀವ್ ಹೇಳಂಗೆ ಆ ದಾಸ್ತಾನು ಇಡಕ್ಕಾಗಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂತೀವಿ, ಉಳ್ದಿದ್ನೆಲ್ಲ ನಾವು ಆ, ದಲ್ಲಾಳಿಗಳಿಗೆ ಮಾರಾಟ ಮಾಡ್ತೀವಿ. ಈಗಿನ ಪರಿಸ್ಥಿತಿಲಿ ನಾವು ಈಗ ಒಂದು ಕ್ವಿಂಟಲ್ ಭತ್ತ ತಂದಿದ್ದೀವಿ, ಮಿಲ್ ಮಾಡಿಸ್ಕೊಂಡು ಹೋಗಿ ಊಟ ಮಾಡ್ತೀವಿ. ಅದು ನಾವು ಬೆಳೆದಂಥ ಅಕ್ಕಿನ ನಾವು ಊಟ ಮಾಡ್ಬೇಕು ಅನ್ನೋದು ನಮ್ದು ಇಚ್ಛೆ, ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ನಮ್ಮೆಲ್ಲರ ಬಯಕೆ. ಹಾಗಾಗಿ ನಾವು ಅದನ್ನ ಇವತ್ತು ಪಾಲಿಸ್ಕೊಂಡು ಬಂದಿದ್ವಿ. ಆ, ನಾವು ನಾವು ಬೆಳೆದಂಥ ಅಕ್ಕಿನೇ ನಾವು ಇವತ್ತಿಗೂ ಊಟ ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡಿ, ಆ, ರೈತರು ತಂದಿದ್ದ ಭತ್ತವನ್ನ ಇಲ್ಲಿ ಸುರಿತಾರೆ.
ನಮಸ್ತೆ.
ಇದು ಹೆಂಗಿರುತ್ತೆ ಅಂದ್ರೆ ಇದರಲ್ಲಿ ಕಸ, ಧೂಳು, ಆ, ಕಡ್ಡಿ ಎಲ್ಲ ಇರುತ್ತೆ. ಸೊ ಈ ತರ ಮಿಷನ್ಗೆ ಹೋಗುತ್ತೆ. ಈ ಕಡೆ ನೋಡಿ, ಧೂಳು ಕಾಣ್ತಾ ಇದೆ, ನೋಡ್ಬೋದು. ಅವ್ರು ಒಂದ್ ಕ್ವಿಂಟಲ್ ಏನೋ ತಗೊಂಡ್ಬಂದಿರಿ, ಇವಾಗ ಮಿಲ್ಲಿಗೆ ಹಾಕ್ತಾ ಇದಾರೆ. ಸೊ ಅದರಲ್ಲಿ ಆ ಕಸ, ಕಡ್ಡಿ, ಧೂಳು ಎಲ್ಲ, ಹುಲ್ಲು ಪ್ರತಿಯೊಂದು ಇರುತ್ತೆ. ಸೊ ಅದನ್ನ ಕ್ಲೀನ್ ಮಾಡ್ತಾರೆ. ಸೊ ಹೇಗ್ ಕ್ಲೀನ್ ಆಗುತ್ತೆ ಅನ್ನೋದು ಮಿಷನ್ ಆಟೋಮೆಟಿಕ್ ಕ್ಲೀನ್ ಮಾಡ್ತಾರೆ. ಹಿಂದೆ ಬಹಳ ಭತ್ತಗಳು ಬರ್ತಾ ಇದ್ವಿ, ಈಗ ಬರ್ತಾ ಇಲ್ಲ. ಸೊ ಅಲ್ಲಿಂದ ಏನಾಗುತ್ತೆ, ಇಲ್ಲಿ ಬಂದಾಗ ಇದೆಲ್ಲ ಕ್ಲೀನ್ ಆಗುತ್ತೆ. ಅಲ್ಲಿ ಆಲ್ರೆಡಿ ನಮ್ಗೆ ಅದ್ರ ಬಗ್ಗೆ ಹೇಳಿದಾರೆ. ಇಲ್ಲಿ ನೋಡ್ಬೋದು, ಇದು ಕಸದ ಪ್ರತಿಯೊಂದು ಕಸ ಗಿಸ ಎಲ್ಲ ಇಲ್ಲಿ ಇಟ್ಟಿರ್ತಾರೆ. ಕಸ ಆ, ಪ್ರತಿಯೊಂದು ಸೊ ಆಟೋ ಎಲ್ಲ ಆಟೋಮೆಟಿಕ್ ಮಿಷನ್ಸ್ ಇರುತ್ತೆ. ಸೊ ಎಲ್ಲ ಬಟನ್ ಮುಖಾಂತರ ಹಾಗೆ ತೋರಿಸಿದ್ನಲ್ಲ, ಆ ಬಟನ್ ಮುಖಾಂತರ ಎಲ್ಲ ಪ್ರತಿಯೊಂದು ರನ್ ಆಗುತ್ತೆ. ಸೊ
ನೂರಾರು ವರ್ಷಗಳ ಕಾಲ ಈ ಮಲೆನಾಡಿನ ರೈತರ ಆ, ಮೂಲ ಬೆಳೆ ಅಂದರೆ ಈ ಭತ್ತವನ್ನು ಬೆಳೆಯೋದೇ ಮೂಲ ಬೆಳೆಯಾಗಿತ್ತು. ಸೊ ಮನೆಯಲ್ಲಿ ಆ, ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡಿ ಅದರಿಂದನೇ ಜೀವನ ಮಾಡ್ತಾಯಿದ್ರು. ಸೊ ಭತ್ತದಿಂದ ಆ, ಎಲ್ಲ ಎಲ್ಲ ಬೇ- ಬೇಕಾದ ವಸ್ತುಗಳನ್ನು ಕೊಂಡ್ಕೊಳ್ತಾ ಇದ್ರು. ಸೊ ಈ ಮಿಲ್ ಅಂತ ಒಂದು ಬಂದಮೇಲೆ ಭತ್ತವನ್ನು ಇಲ್ಲಿ ತಂದು ಬೇಕಾದಷ್ಟು ಮಿಲ್ ಮಾಡಿಸ್ಕೊಳ್ತಾ ಇದ್ರು. ಸೊ ಇವತ್ತು ಆ ಅಂದೇ ಅಂದು ಇದ್ದಂತಹ ರೈತರ ಒಂದು ಪರಿಶ್ರಮ ಏನೂ ಇಲ್ಲ. ಆದರೂ ಕೂಡ ರೈತರು ಭತ್ತವನ್ನು ಬೆಳೆಯೋದು ಬಹಳ ಕಮ್ಮಿ ಆಗಿದೆ. ಆ, ಭತ್ತವನ್ನ ಹೇಗೆ ಅಕ್ಕಿಯಾಗಿ ಕನ್ವರ್ಟ್ ಮಾಡ್ತಾರೆ, ಆ ಪಾಲಿಶ್ ವಿತೌಟ್ ಪಾಲಿಶ್ ಅಂದ್ರೆ ಏನು, ಎಷ್ಟೋ ಕಾನ್ಸೆಪ್ಟ್ಗಳು ಈಗಿನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸೊ ನೋಡ್ಬೋದು, ಈ ಈ ಭತ್ತದ ಈ ಅಕ್ಕಿ ಮಾಡುವ ಪ್ರೋಸೆಸ್ಸು ತುಂಬ ಸುಂದರವಾಗಿದೆ, ಬಹಳ ಚೆನ್ನಾಗಿದೆ. ಸೊ ಇದು ಆ, ಈ ಬ್ರಿಟಿಷರು ಬಂದ ಮೇಲೆ ಈ ಥರ ಒಂದು ಪ್ರೋಸೆಸ್ಗಳೆಲ್ಲ ಸ್ಟಾರ್ಟ್ ಆಯಿತು ಅಂತ ಹೇಳಿ ಹೇಳ್ಬೋದು. ಸೊ ಇದು ಪ- ಹಿಂದೆ ಹಲವು ಆ, ಭತ್ತದ ಮಿಲ್ಗಳಿದ್ದು, ಸೊ ಆ ಭತ್ತದ ಮಿಲ್ಗಳೆಲ್ಲ ಇಂದು ಆ, ಎಲ್ಲೂ ಕಾಣ್ತಾ ಇಲ್ಲ. ಎಲ್ಲೋ ಒಂದು ಎರಡು ಭತ್ತದ ಮಿಲ್ಗಳು ಇದೆ. ಯಾಕೆ ಅಂತಂದ್ರೆ ಭತ್ತ ಬೆಳೆಯೋರ ಸಂಖ್ಯೆ ಕಮ್ಮಿ ಆಗಿದೆ. ರೈತರ ಒಂದು ಕಾನ್ಸೆಪ್ಟ್ ಏನಿದೆ ಅದೆಲ್ಲ ಬದಲಾವಣೆ ಆಗ್ತಾ ಬಂದಿದೆ.
ಈ ಮಲೆನಾಡಿನ ಹಲವು ಭಾಗಗಳಲ್ಲಿ ಈ ರೈಸ್ ಮಿಲ್ ಏನಿದೆ, ರೈಸ್ ಮಿಲ್ ಸಾಮಾನ್ಯವಾಗಿ ಬಂದ್ ಆಗೋಗಿದೆ. ಯಾಕೆಂದ್ರೆ ಯಾವುದೇ ರೀತಿಯ ಭತ್ತ ಈ ರೈಸ್ಗೆ ಬ ಮಿಲ್ಲಿಗೆ ಬರ್ತಾ ಇಲ್ಲ, ರೈಸ್ ಮಾಡಿ ಬರ್ತಾ ಇಲ್ಲ. ಪ್ರತಿಯೊಬ್ಬರು ಅಂಗಡಿಯಲ್ಲಿ ತಗೊಂಡ್ಬರ್ತಾರೆ ಮತ್ತು ಈಗ ಸರ್ಕಾರದಿಂದ ಪುಕ್ಕಟೆಗೆ ಸಿಗುವಂತ ಅಕ್ಕಿಯನ್ನ ತಗೊಂಡು ಜೀವನ ಮಾಡ್ತಾ ಇದ್ದಾರೆ. ಈ ತರ ಒಂದು ವಿಚಾರ ಬಂದ ಮೇಲೆ ಭತ್ತದ ಆ ಒಂದು ಮಿಲ್ಗಳು ಬಂದಾಗಿರೋದನ್ನ ನೀವು ಅಲ್ಲಲ್ಲಿ ನೋಡ್ಬೋದು. ಈ ಭತ್ತದ ಪ್ರೋಸೆಸ್ಸು ರೈತರ ಮೂಲ ಬೆಳೆ ಮಲೆನಾಡಿನಲ್ಲಿ ಭತ್ತವೇ ಆಗಿದೆ ಅನ್ನೋದು ಆ, ಈ ಬರ್ತಾ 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 ಮಾಯವಾಗ್ತಿದೆ ಅಂತೇಳಿ ಈ ಮೂಲಕ ನಾನು ಹೇಳಬಲ್ಲೆ. ಸೊ ಭತ್ತದ ಪ್ರೋಸೆಸ್ ಚೆನ್ನಾಗಿದೆ. ನೀವು ವಿಡಿಯೋ ನೋಡಿ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.
ಸ್ನೇಹಿತರೆ ನೋಡಿ, ಹಿಂದೆ ಎಲ್ಲ ಇವರು ಇವ್ರ ತಂದೆ ಕಾಲದಲ್ಲಿ ಆ, ಇಲ್ಲಿಗೆ ಭತ್ತಗಳನ್ನ ತುಂಬಾ ತಗೊಂಡ್ಬರ್ತಿದ್ರು. ಎತ್ತಿನ ಗಾಡಿ, ಟ್ಯಾಕ್ಟ್ರಿ, ಟಿಲ್ಲರು ಪ್ರತಿಯೊಂದು ತರ್ತಾ ಇದ್ರು. ಯಾಕಂದ್ರೆ ಕ್ವಿಂಟಲ್ ಗಟ್ಲೆ, ಟನ್ ಗಟ್ಲೆ ಬೆಳೆ ಬೆಳಿತಾ ಇದ್ರು ಭತ್ತನ. ಇವತ್ತು ಆ ಭತ್ತ ಕಾರಲ್ಲಿ ಒಂದು ಎರಡು ಮೂಟೆ ಹಾಕೊಂಡ್ ಬರೋ ಪರಿಸ್ಥಿತಿ ಬಂದಿದೆ. ಸೊ ಯಾಕೆ ಅವಾಗ ರೈತರು ಪ್ರತಿಯೊಬ್ಬರು ಆ, ಭತ್ತವನ್ನು ಜಾಸ್ತಿ ಬೆಳೆಯೋದ್ರಿಂದ ಭತ್ತವನ್ನೇ ಬಹಳ, ಅಕ್ಕಿನ ಬಹಳ ಡಿಪೆಂಡ್ ಆಗಿದ್ರು. ಮೂರೊತ್ತು ಅದನ್ನೇ ತಿಂತಾ ಇದ್ರು. ಹಬ್ಬ ಸುಗ್ಗಿಗಳಲ್ಲೆಲ್ಲ ಮನೇಲೆ ಕುಟ್ಟಿ ಕುಟ್ಟು ಕುಟ್ಬಿಟ್ಟು ಭತ್ತವನ್ನ ಅಕ್ಕಿ ಮಾಡ್ತಾ ಇದ್ರು. ಇವತ್ತು ಆ, ಎಷ್ಟೊಂದು ಬದಲಾವಣೆಗಳಾಗಿದ್ರೆ ಎರಡು ಸಾವಿರದ ಇಸುವಿಗೆ ಎಷ್ಟೋ ಬದಲಾವಣೆಗಳಾಗಿದೆ. ಮಿಲ್ಲೆಲ್ಲ ಇಷ್ಟೊಂದು ಫ್ರೀನೇ ಇರ್ತಾ ಇರ್ಲಿಲ್ಲ. ಆ, ರಾತ್ರಿ ಮಿಷನ್ ಓಡ್ತಾ ಇತ್ತು. ಸೊ ಬೆಳಗ್ಗೆ ಬಂದ್ರೆ ಅವರು ಎತ್ತಿನ ಗಾಡಿ ಲಾಟೆನ್ ಇಟ್ಕೊಂಡು ಹೋಗ್ಬೇಕಾಗಿತ್ತು, ಆ ಕಾಲ ಇತ್ತು. ಇವತ್ತು ಆ, ಒಂದ್ ಎಪ್ಪತ್ತು ಎಂಬತ್ತು ವರ್ಷದ ವಯಸ್ಸಾದವರನ್ನ ಕೇಳಿದ್ರೆ ಅವರು ಹಿರಿಯರು ಏನ್ ಹೇಳ್ತಾರೆ ಅಂದ್ರೆ, ನಮ್ ಕಾಲದಲ್ಲಿ ಮಿಲ್ಲು ಅಂತಂದ್ರೆ ಒಂದು ಹರಸಾಹಸ ಇತ್ತು. ಯಾಕಂದ್ರೆ ಅಲ್ಲಿ ಕ್ಯೂ ಇರ್ತಾ ಇತ್ತು. ಮಿಲ್ ಭತ್ತವನ್ನ ಹಾಕಿ ಭತ್ತವನ್ನ ತಗೊಂಡು ಆ ಅಲ್ಲಿವರ ಒಟ್ಟು ನುಚ್ಚು ಪ್ರತಿಯೊಂದನ್ನು ಲೆಕ್ಕ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಆ ಒಂದು ತಂದಿರೋ ಭತ್ತದಲ್ಲಿ ಮಾರ್ಲಿಕ್ಕೆ ಅಂತಾನೆ ಆ, ಕೆಲವೊಂದು ಭತ್ತವನ್ನ ಇಟ್ಕೊಂಡು ಮಾರ್ತಾ ಇದ್ರು. ಅದರಲ್ಲೇ ಊಟ ತಿಂಡಿ ಮಾಡಿ ಅಲ್ಲಿ ಮನೆ ಖರ್ಚಿಗೆ ಕೂಡ ಅದೇ ಭತ್ತವನ್ನ ತಗೊಂಡು ಹೋಗ್ತಾ ಇದ್ರು. ನಿಜವಾಗ್ಲೂ ಆ ಕಾಲ ಒಂದಿತ್ತು. ಇವತ್ತು ಆ ಈ ಪೀಳಿಗೆ ಏನಾಗಿದೆ ಅಂದ್ರೆ ಬದಲಾವಣೆಗೆ ಎಷ್ಟೊಂದು ಬದಲಾವಣೆಗಳಾಗಿದೆ. ಮುಂದೆ ಮುಂದೆ ಈ ಮಿಲ್ ಅನ್ನೋ ಕಾನ್ಸೆಪ್ಟ್ ಇಲ್ಲ ಅಂತ ಹೇಳ್ಬೋದು. ನೀವು ಯಾವ ಬೇಕಾದ್ರೆ ಬನ್ನಿ, ನಿಮ್ಮ ಮಕ್ಕಳನ್ನ ಪ್ರತಿಯೊಬ್ಬರು ಕರ್ಕೊಂಡ್ ಬನ್ನಿ. ಈಗಿನ ಜನರೇಷನ್ ಮಕ್ಕಳನ್ನ ಆ ಮಿಲ್ಲನ್ನ ಒಂದು ಪರಿಚಯ ಮಾಡ್ಕೊಡಿ. ಪರಿಚಯ ಮಾಡ್ಕೊಂಡ್ರೆ ಭತ್ತ ಹೇಗ್ ಬರುತ್ತೆ, ಭತ್ತದಿಂದ ಅಕ್ಕಿ ಹೇಗೆ ಕನ್ವರ್ಟ್ ಆಗುತ್ತೆ, ಪಾಲಿಶ್ ಅಂದ್ರೇನು, ವಿತೌಟ್ ಪಾಲಿಶ್ ಅಂದ್ರೇನು, ಯಾವ ತರ ನೀವೆಲ್ಲ ಸೋನಾ ಮಸೂರಿ ತಿಂತೀರಲ್ಲ, ಆ ಸೋನಾ ಮಸೂರಿ ಏನು ವಿಟಮಿನ್ಸ್ ಇದೆ ಅನ್ನೋದು ಗೊತ್ತಿಲ್ಲ. ಇವರೇ ಐದು ಎಕರೆ ಬೆಳೆಯೋ ಎರಡು ಎಕರೆ ಆಗಿ ಈ ತರ ಎಲ್ಲ ಮುಂದ್ ಮುಂದೆ ಭತ್ತ ಬೆಳೆಯೋರೇ ಇಲ್ಲ, ನೆಕ್ಸ್ಟ್ ಜನರೇಷನ್ಗೆಲ್ಲ ಮುಗಿದೋಗುತ್ತೆ. ಸೊ ಹಾಗಾಗಿ ಈ ಆ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ತೋರಿಸಿ. ಮೂಡಿಗೆರೆಯ ಹ್ಯಾಂಡ್ ಪೋಸ್ಟ್ ನಲ್ಲಿ ಆಕ್ಚುಲಿ ಮೂಡಿಗೆರೆಯಲ್ಲಿ ಸಿಟಿಯಲ್ಲಿ ಇದೊಂದೇ ಇವಾಗ ಉಳಿದಿರೋದು. ಸೊ ಕೆಲವೊಂದು ಜನ್ನಾಪುರದಲ್ಲಿ ಇಲ್ಲಿ ಹತ್ರದಲ್ಲಿ ಒಂದು ಇನ್ನೊಂದಿದೆ, ಸೊ ಮೂಡಿಗೆರೆಯಲ್ಲಿ ಇಲ್ಲೊಂದಿದೆ. ಸೊ ನಿಮ್ಮ ಊರಲ್ಲೂ ಕೂಡ ಭತ್ತ ಎಲ್ಲೆಲ್ಲಿ ಬೆಳೀತಾರೆ ಅಲ್ಲೆಲ್ಲ ಈ ತರ ಒಂದು ಇರ್ಬೋದು. ನಿಮ್ಮ ಮಕ್ಕಳ ಪ್ರತಿಯೊಂದು ಕಡೆ ತೋರಿಸಿ, ತೋರಿಸ್ಬಿಟ್ಟು ಭತ್ತವನ್ನ ತೋರಿಸಿ. ಆ ಕಸ, ಮಣ್ಣು, ಕಲ್ಲು, ಕಡ್ಡಿ ಎಲ್ಲ ಬೇರೆ ಆಗ್ತಾ ಹೋಗುತ್ತೆ. ಸೊ ಇದೊಂದು ಆ, ಮಾಹಿತಿ ನಿಮ್ಗೋಸ್ಕರ. ಸೊ ನಿಜವಾಗ್ಲೂ ನನಗೆ ಖುಷಿ ಏನು ಅಂತಂದ್ರೆ ಆ, ಪ್ರತಿಯೊಬ್ಬರಿಗೂ ಪರಿಚಯ ಮಾಡ್ಕೊಡೋದು, ಎಸ್ಪೆಷಲಿ ಈಗಿನ ಮಕ್ಕಳಿಗೆ ಪರಿಚಯ ಮಾಡ್ಕೊಡೋ ಖುಷಿ ನನಗಿದೆ. ಸೊ ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಲ್ದಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಮತ್ತೊಂದು ವಿಡಿಯೋ ನೋಡ್ಬೋದು. Thank you for watching Chandrasutha channel.